ವಿರಾಜಪೇಟೆ ಪುರಸಭೆಯಲ್ಲಿ 2024-25ನೇ ಸಾಲಿಗೆ 50.33 ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನು ಮಂಡಿಸಲಾಗಿದೆ. ವಿರಾಜಪೇಟೆಯ ಪುರಸಭೆಯ ಮುಖ್ಯಾಧಿಕಾರಿ ಚಂದ್ರಕುಮಾರ್ 2024-25ನೇ ಸಾಲಿನ 50.33 ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನು ಮಂಡಿಸಿದರು. ವಿರಾಜಪೇಟೆಯ ಪುರಸಭೆಯ ಆಡಳಿತಾಧಿಕಾರಿ ಹಾಗೂ ಜಿಲ್ಲಾ ಉಪವಿಭಾಗಾಧಿಕಾರಿ ನರ್ವಾಡೆ ವಿನಾಯಕ ಕಾರ್ಭಾರಿ ನೇತೃತ್ವದಲ್ಲಿ ಬಜೆಟ್ ಸಭೆಯನ್ನು ನಡೆಸಲಾಯಿತು. 2024-25ನೇ ಸಾಲಿಗೆ ಒಟ್ಟು 1352.93 ಲಕ್ಷ ರೂಪಾಯಿಗಳ ನಿರೀಕ್ಷಿತ ಬಜೆಟ್ ಅನ್ನು ಮಂಡಿಸಲಾಯಿತು. ಇದರಲ್ಲಿ 2024-25ನೇ ಸಾಲಿನ ನಿರೀಕ್ಷಿತ ವೆಚ್ಚ 1302.60 ಲಕ್ಷ ರೂಪಾಯಿಗಳಾಗಿವೆ. ಈ ಸಭೆಯಲ್ಲಿ ಸದಸ್ಯರಾದ ಪ್ರತಿನಾಥ್ ಮಾತನಾಡಿ, ಈ ಬಾರಿಯ ಬಜೆಟ್ ವಿಶೇಷವಾಗಿ ನೀರಿನ ಕರ 130 ರೂಪಾಯಿಯನ್ನ 10 ರೂಪಾಯಿ ಕಡಿತಗೊಳಿಸಿ ಆರನೇ ಭಾಗವಾಗಿ ಪಟ್ಟಣದ ಜನತೆಗೆ ನೀಡಿ ಎಂದರು. ಮುಖ್ಯಾಧಿಕಾರಿಗಳು ತಮ್ಮ ಅಭಿಪ್ರಾಯ ತಿಳಿಸದೆ ತಮ್ಮ ನಿರ್ಣಯವಾಗಿರುವ ಇದನ್ನ ತಕ್ಷಣ ಜಾರಿ ಮಾಡಿ, ಏಕೆಂದರೆ ಕೊಡಗಿನಲ್ಲಿ ಕೂಡ ಬರ ಪರಿಸ್ಥಿತಿ ಎದುರಾಗಿದೆ. ಪಟ್ಟಣದಲ್ಲಿ ಜನರಿಗೆ ಸಮಗ್ರವಾಗಿ ನೀರು ನೀಡಲಾಗ್ತಾ ಇಲ್ಲ, ಆದ್ದರಿಂದ ಕರಭಾರ ತಗ್ಗಿಸಿ ಎಂದು ಒತ್ತಾಯಿಸಿದರಲ್ಲದೆ ಕಾವೇರಿ ನೀರು ಮಾರಾಟ ಮಾಡುವ ಅಗತ್ಯ ಇಲ್ಲ ಎಂದರು. ಅಲ್ಲದೆ ಶಾಸಕರು ಉಚಿತವಾಗಿ ಟ್ಯಾಂಕರ್ ಮೂಲಕ ನೀರು ನೀಡುವ ಕಾರ್ಯ ಮಾಡ್ತಾ ಇದ್ದಾರೆ ಎಂದರು. ನೆಹರು ನಗರದ ಸದಸ್ಯ ಅಗಸ್ಟಿನ್ ಬೆನ್ನಿ ಮಾತನಾಡಿ, ತಮ್ಮ ನಗರದ ಬಡಾವಣೆಯಲ್ಲಿ ಇಂದಿಗೂ 5 ದಿನಕ್ಕೆ ಒಮ್ಮೆ ಮಾತ್ರ ನೀರು ಬರ್ತಾ ಇದ್ದು, ಜನರಿಂದ 100 ರೂಪಾಯಿ ಮಾತ್ರ ನೀರಿನ ಕರ ವಸೂಲಿ ಮಾಡಿ, ಜೊತೆಗೆ ಕುಡಿಯುವ ನೀರಿನ ಹೊಸ ವ್ಯವಸ್ಥೆಯನ್ನ ತಕ್ಷಣ ಚಾಲನೆ ಮಾಡಿ ಎಂದರು. ಸದಸ್ಯ ರಂಜಿ ಪುಣಚ ಇದಕ್ಕೆ ಬೆಂಬಲಿಸಿ ಮಾತನಾಡಿ, ಪಟ್ಟಣಕ್ಕೆ ಸಮಗ್ರ ನೀರು ಪೂರೈಕೆಗೆ ಈಗಿನ 58 ಕೋಟಿ ರೂಪಾಯಿಗಳ ಕಾಮಗಾರಿ ಮುಗಿಯಬೇಕು, ಅದಕ್ಕೆ ವರ್ಷಗಳಾದರೂ ಬೇಕು, ಅಲ್ಲಿಯವರೆಗೆ ನೀರಿನ ಕರ ತಗ್ಗಿಸಿ ಎಂದರು. ಸದಸ್ಯ ರಾಫಿ ಮತೀನ್, ಡಿಪಿ ರಾಜೇಶ್ ಮತ್ತಿತರರು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು. ನಂತರ ಮುಖ್ಯಾಧಿಕಾರಿ ಚಂದ್ರಕುಮಾರ್ ನೀರಿನ ನಿರ್ವಹಣೆ ವೆಚ್ಚ ಅಧಿಕವಾಗಿದೆ, ವಿದ್ಯುತ್ ಶುಲ್ಕ 15 ಲಕ್ಷ ರೂಪಾಯಿಗಳಾಗುತ್ತವೆ, ಆದ್ದರಿಂದ ನೀರಿನ ವೆಚ್ಚ ಕಡಿಮೆ ಮಾಡಲು ಸಾಧ್ಯವಿಲ್ಲ ಎಂದರು. ಆದರೆ ಸದಸ್ಯರು 10 ರೂಪಾಯಿ ಕಡಿತಕ್ಕೆ ಪಟ್ಟು ಹಿಡಿದ ಕಾರಣ ಆಡಳಿತಾಧಿಕಾರಿ ತಾತ್ವಿಕ ಒಪ್ಪಿಗೆಯನ್ನ ನೀಡಿದರು.
ಇದು ನೀವೇ ರೆಸೊಲ್ಯೂಷನ್ ಪಾಸ್ ಮಾಡಬೇಕು. ಸೊ ಇದು ನೆಕ್ಸ್ಟ್ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ನೀವೇ ಮಾಡ್ಕೊಳ್ಳಿ. ಇದರಲ್ಲಿ ಮತ್ತೆ ಬೇಕಾದ್ರೆ ಡಿಸೆಂಬರ್ದಲ್ಲಿ ಏನಾದರೂ ರಿವೈಸ್ ಎಸ್ಟಿಮೇಟ್ ಇರುತ್ತದೆ ಆವಾಗ.
ಸರ್, ರೆಸಲ್ಯೂಷನ್ ಮಾಡೋ ಅವಶ್ಯಕತೆ ಇಲ್ಲ ಸರ್. ನಾವು ಈಗ ಬಜೆಟ್ ಮೀಟಿಂಗ್ ಅಲ್ಲಿ ನಮಗೆ ಪಾಸ್ ಮಾಡ್ಕೊಳ್ಬೋದು. ನಾವು ಅದನ್ನ ಸಾಮಾನ್ಯ ಸಭೆ ಕರೆದ್ಬಿಟ್ಟು ಮಾಡೋ ಅವಶ್ಯಕತೆ ಇಲ್ಲ.
ಸರಿ. ಸರಿ ಸರಿ ಆದ್ರೆ ಈಗ 2 ಲಕ್ಷ ಇಟ್ಕೊಂಡಿದ್ದೀವಿ, ಇನ್ನು ಬೇಕಾದ್ರೆ ಡಿಸೆಂಬರ್ದಲ್ಲಿ ರಿವೈಸ್ ಎಸ್ಟಿಮೇಟ್ ಮಾಡಿ.
ಯಾಕೆಂದ್ರೆ ನಮಗೆ ಅಮೌಂಟ್ ಬಗ್ಗೆ ಚರ್ಚೆ ಇಲ್ಲ ಸರ್.
ರಿವೈಸ್ ಅಂದ್ರೆ ಹೆಚ್ಚುವರಿ ಬೇಕಿತ್ತು.
ನಾವು 3000 ಮಾಡಬೇಕು ಅಂತಿರೋದಷ್ಟೇ ಚರ್ಚೆ ಅಲ್ಲದೆ, ನಮಗೆ ನೀವು 1 ಲಕ್ಷ ಇಟ್ಟಿದ್ರು ಪರವಾಗಿಲ್ಲ, 2 ಲಕ್ಷ
ಆಯ್ತು, ನಿಮ್ಮ
ಹೌದು,
ಇಟ್ಟರು ಪರವಾಗಿಲ್ಲ, 3 ಲಕ್ಷ ಆದ್ರೂ ಬೇಕಾಗಿಲ್ಲ.
ಆಯ್ತು, ಬಜೆಟ್ ನಿಮ್ದು ಇದೆ ಅಭಿಪ್ರಾಯ ಉಂಟು, ಅದು
ಸರಿ ಸರಿ,
ನಮಗೆ 3000 ಕೊಡಬೇಕು ಅಂತ್ಯಕ್ರಿಯೆಗೆ ಅಂತ
ನಿಮ್ಗೆ ಆದೇಶ ಮಾಡಿ ಕೊಡ್ತಾರೆ.
ಹೌದು ಹೌದು, ಅದು ಮಾಡ್ತೀವಿ,
ಹೇಳೋದು ಮಾತ್ರ.
ಅದು ಆದೇಶ ಮಾಡಿ ಕೊಡ್ತಾರೆ, ಅದು ಆದೇಶ ಮಾಡಿ ಕೊಡ್ತಾರಲ್ಲ.
ಅದು ಮಾಡ್ತೀವಿ. 3000 ಮಾಡಿ ಸರ್.
ನಾಗರಿಕರು.
ಮತ್ತು ಇದೇನಿದೆ ವಿರಾಜಪೇಟೆ ಮಹಿಳಾ ಸಮಾಜ ಮತ್ತು ಅಲ್ಲಿರತಕ್ಕಂಥ ಮಹಿಳೆಯರಿಗೋಸ್ಕರ ನಡೆಸ್ತಕ್ಕಂಥ ವ್ಯವಸ್ಥೆ ಏನಿದೆ, ಅದರಲ್ಲಿ ಇವರು ಪ್ರಪ್ರಥಮವಾಗಿ ಇವರೊಂದು ತಂಡವನ್ನು ಕಟ್ಕೊಂಡು ಮಹಿಳೆಯರಿಗಾಗಿ, ವಿರಾಜಪೇಟೆ ನಾಗರಿಕರ ಮಹಿಳೆಯರಿಗಾಗಿ ಅತ್ಯಂತ ಶ್ರೇಯಸ್ಸನ್ನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಸಾರಿ ಮತ್ತು ನನ್ನ ಎಲ್ಲ ಪುರಸಭೆ ಸದಸ್ಯರ ಪರವಾಗಿ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆಂದರೆ ವಿರಾಜಪೇಟೆ ದೃಷ್ಟಿಯಿಂದ ಈವರೆಗೆ ಕಂಡಿರದಂತಹ ಒಂದು ಮೊತ್ತವನ್ನು ನಮ್ಮ ಶಾಸಕರು ತಂದು ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ಮಾಡ್ತೀನಿ ಒಂದು ಭರವಸೆ ಇದೆ ನಮ್ಮ ಈ ಬಜೆಟ್ನಲ್ಲಿದೆ, ಅದಾಗಲೇಬೇಕಾಗತ್ತೆ. ಯಾಕಂದರೆ ಇವತ್ತು ಅವರು ಪಟ್ಟಣದಲ್ಲಿಯೂ ಇಲ್ಲ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿಯೂ ಇಲ್ಲ. ಇದು ನಾವು ಪರಿಗಣನೆ ತಗೊಂಡು ಅಂತ ಹೇಳಿದ್ರೆ ಸಂತೋಷದ ಒಂದು ವಿಚಾರ, ಉತ್ತಮ ಒಂದು ಬಡ್ಜೆಟ್ ಅಂತ ಹೇಳಕ್ಕೆ ನಾನು. ಈಗಾಗಲೇ ಫಕೀರನಾಥ್ ಅವರು ಹೇಳಿದಂಥ ಮಾತಿಗೆ ಧ್ವನಿಗೂಡಿಸ್ತಾ ನಾನು ಏನು ಹೇಳ್ತೇನೆ ಅಂತಂದ್ರೆ, ಇವತ್ತು ಬರ ಅಂತೇಳಿ ವಿರಾಜಪೇಟೆ ಘೋಷಣೆ ಆಗಿದೆ. ಯಾಕಂತಂದ್ರೆ ಸರ್, ವಿರಾಜಪೇಟೆ ಕಾವೇರಿ ನದಿಯ ತಪ್ಪಲಲ್ಲಿ ನಾವಿದ್ದೇವೆ. ಆದರೆ ವಿರಾಜಪೇಟೆ ಪಟ್ಟಣದಲ್ಲಿ ನೀರು ಕುಡಿಯುವಂಥ ವ್ಯವಸ್ಥೆ ಹೇಗೆ ಅಂತಂದ್ರೆ ಸುಮಾರು ಅರ್ಧ ಭಾಗದಷ್ಟು ಜನರು ಕೂಡ ಕಾವೇರಿ ನೀರು ಕುಡಿತಿಲ್ಲ. ಇವತ್ತು ಬೋರ್ವೆಲ್ ನೀರನ್ನೇ ಅವಲಂಬಿಸುವ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ ವಿರಾಜಪೇಟೆಯಲ್ಲಿ.
ನಮಗೆ ಲೈಸೆನ್ಸ್ ಫೀಸಲ್ಲಿ ಇಷ್ಟು ಬಂದರೆ ನಾವು ಅದನ್ನ ಮಾಡ್ಬೋದು, ನೀರಿನ ಕರದಲ್ಲಿ ಇಷ್ಟು ಬರ್ತದೆ ಅಂತ ನಿರೀಕ್ಷೆ ಎಲ್ಲ ಕೂಡ ನಿರೀಕ್ಷೆ ಇದೆ. ಆ ನಿರೀಕ್ಷೆಯನ್ನ ಮಟ್ಟಕ್ಕೆ ಏರಿ ನಾವು ಕಳೆದ ವರ್ಷ ಏನು ಕಲೆಕ್ಷನ್ ಮಾಡಿದ್ದೀವಿ ಅಂತ ಹೇಳಿ ನಿಮಗೆ ಗೊತ್ತಿದೆ. ಅಷ್ಟು ದುಡ್ಡು ಈ ವರ್ಷ ಆದರೆ ಮಾತ್ರ ಇದು ಈ ಒಂದು ದೊಡ್ಡ ಮೊತ್ತದ ಒಂದು ಬಡ್ಜೆಟ್ ಆಗಿ ಆಗ್ತದೆ. ಯಾಕಂದ್ರೆ 50 ಲಕ್ಷ ರೂಪಾಯಿ ನೀವು ಉಳಿತಾಯ ಬಡ್ಜೆಟ್ನ ಮಂಡನೆ ಮಾಡಿದ್ದೀರಾ. ಲಾಸ್ಟ್ ಟೈಮ್ ನೀವು 50 ಲಕ್ಷನೇ ಮಾಡಿದ್ದು. ಈ ಸಲನೂ ಆದಾಯ ಜಾಸ್ತಿ ಆಗಿದೆ. ಪುರಸಭೆಯಾಗಿ ಅಪ್ಗ್ರೇಡ್ ಆಗಿದ್ದಕ್ಕೆ ಪುನಃ ಅದೇ ಬಡ್ಜೆಟಲ್ಲಿ ಅಷ್ಟೇ ನೀವು ಲಾಭವನ್ನು ತೋರಿಸಿದ್ದೀರಾ. ಹಾಗಾಗಿ ನನ್ನ ಒಂದು ಅಭಿಪ್ರಾಯ.
ನೀರು ಕುಡಿಯೋ ಥರ ನಮಗೆ ಮಾಡ್ತಾ ಇದ್ರೆ ನಾವು ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಏನು ಮಾಸಿಕ ಕಂದಾಯ, ನೀರಿನ ಕಂದಾಯ 130 ರೂಪಾಯಿ ಇದೆ. ಅದನ್ನೊಂದು 10 ರೂಪಾಯಿ ಕಮ್ಮಿ ಮಾಡಬೇಕು ಅಂತ ನನ್ನ ಒಂದು ಪ್ರಸ್ತಾಪನೆ. ಅದನ್ನು ದಯವಿಟ್ಟು ಅದನ್ನೊಂದು ಕೊಡುಗೆ ನಮ್ಮ ಪುರಸಭೆಯ ವತಿಯಿಂದ, ನಮ್ಮ ಈ ಹೊಸ ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ, ವಿರಾಜಪೇಟೆ ಸಾರ್ವಜನಿಕರಿಗೆ ಒಂದು ಕೊಡುಗೆಯಾಗಿ ಆ ಒಂದು 10 ರೂಪಾಯಿ ಕಮ್ಮಿ ಮಾಡಬೇಕು ಅಂತ ಹೇಳ್ಕೊಂಡು ನನ್ನೊಂದು ಪ್ರಸ್ತಾಪನೆ. ಅದು ನಿಮಗೆ ಮಾಡ್ಕೊಳ್ಬೋದು, ಬಿಡ್ಬೋದು. ಎಲ್ಲ ಸದಸ್ಯರ ಒಪಿನಿಯನ್ ಕೇಳ್ಬಿಟ್ಟು ದಯವಿಟ್ಟು ಒಂದು ತೀರ್ಮಾನ ತಗೊಳ್ಳಿ. ನನ್ನ ಒಂದು ಅಭಿಪ್ರಾಯ ನಾನು ಹೇಳಿದ್ದೀನಿ. ಪ್ರತಿಯೊಂದು ಸದಸ್ಯರು ಅದಕ್ಕೊಂದು ಅಭಿಪ್ರಾಯ ಹೇಳಬೇಕು ದಯವಿಟ್ಟು.
ಎಲ್ಲಿಯೂ ಕರೆಂಟಿಗೆ ವ್ಯತ್ಯಯ ಆಗದ ರೀತಿಯಲ್ಲಿ ಕೂಡ ಎಸ್ಟಿಮೇಟ್ ಅಳವಡಿಸಿಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಈಗ ನಾವು ಏನು ಅತ್ಲಾಗೆ ಮೂರ್ನಾಡು ಜಂಪರ್ ಚೇಂಜ್ ಮಾಡಿಬಿಟ್ಟು ಈಗ ಅಲ್ಲಿ ಕರೆಂಟ್ ಇಲ್ಲಿ ಪ್ರಾಬ್ಲಮ್ ಅಂದ್ರೆ ಆ ಕಡೆದು ಬಿಡ್ತೇವೆ, ಆ ಕಡೆದ ಪ್ರಾಬ್ಲಮ್ ಅಂದ್ರೆ ಈ ಕಡೆದು ಕೊಡ್ತೇವೆ. ಸೊ ಈ ಸಿಸ್ಟಮ್ ಇದೆ ಅಲ್ಲಿ. So next express water ಸಪ್ಲೈಗೋಸ್ಕರವಾಗಿ express line ಮಾಡ್ತಾರೆ. ಆ ಕಾರಣಕ್ಕಾಗಿ ಮುಂದಿನ.
ನಗರದ ಜನರಿಗೆ ಒಂದು 10 ರೂಪಾಯಿ ಕಮ್ಮಿ ಮಾಡಿ ಆರನೇ ಭಾಗ್ಯ ಕೊಡ್ತಾ ಇದ್ದೀವಿ ಈ ಬಡ್ಜೆಟ್ ಮುಖಾಂತರ.
ಈ ಬಡ್ಜೆಟ್ ಮುಖಾಂತರ.